ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ದ್ವಿತೀಯ ಪಿಯುಸಿ ರಿಸಲ್ಟ್ ಅಂತೆ ಅಂತ ಮಾಹಿತಿ ಬರ್ತಾ ಇದೆ. ಬನ್ನಿ, ತಿಳಿಸ್ಕೊಡ್ತಾ ಬರ್ತೀನಿ, ಇದು ನಿಜನಾ ಸುಳ್ಳ ಅಂತ. ಹೌದು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಈ ನ್ಯೂಸ್ ಬಂದು. ಹೌದು, ಆ್ಯಂಡ್ ಇದು ಇವತ್ತು ಏಪ್ರಿಲ್ 3ನೇ ತಾರೀಕು ರಿಸಲ್ಟ್ ಬರುತ್ತಾ 2nd PUCದು? ಎಕ್ಸಾಮ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಕೂಡ ವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೇನು ರಿಸಲ್ಟ್ ಬರೋದೊಂದು ಬಾಕಿ ಇದೆ ಅಷ್ಟೇ. ಆ್ಯಂಡ್ ರಿಸಲ್ಟ್ ಬರೋದೊಂದು ಬಾಕಿ ಇದೆ. ಇದು ಇವತ್ತು ಅನೌನ್ಸನ್ನು ಮಾಡಿದ್ದಾರೆ. ಇವತ್ತು ಏಪ್ರಿಲ್ 3ನೇ ತಾರೀಕು ರಿಸಲ್ಟ್ ಬರುತ್ತಾ? ಬನ್ನಿ, ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಇವತ್ತು ರಿಸಲ್ಟ್ ಬರುತ್ತಾ? ಬನ್ನಿ, ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಫೇಕ್ ನ್ಯೂಸು. ಇವತ್ತು ಯಾವ ಕೂಡ ರಿಸಲ್ಟ್ ಕೂಡ ಬರಲ್ಲ. ಏಪ್ರಿಲ್ 3ನೇ ತಾರೀಕು ಏನು ಕೂಡ ರಿಸಲ್ಟ್ ಬರಲ್ಲ. ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಯಾರೋ ಕ್ರಿಯೇಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಇವತ್ತು ಅಧಿಕೃತ ಮಾಹಿತಿ ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಬಂದಿಲ್ಲ. ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಏಪ್ರಿಲ್ 3ನೇ ತಾರೀಕು 2nd PUC result ಬರಲ್ಲ. ಹೌದು, ಏಪ್ರಿಲ್ 15ರ ಒಳಗೆ ರಿಸಲ್ಟನ್ನು ಕೊಡ್ತಾರಂತೆ. ಇನ್ನೂ ಕೂಡ ಟೈಮ್ ಇದೆ. ಇದು ಏಪ್ರಿಲ್ 3ನೇ ತಾರೀಕು, ಇನ್ನೂ ಕೂಡ ಏಪ್ರಿಲ್ 15 ತಾರೀಕಿನ ಕೂಡ ಟೈಮ್ ಇದೆ. ಇವತ್ತು 2nd PUC ಫಲಿತಾಂಶ ಪ್ರಕಟಣೆ ಮಾಡಲ್ಲ. ಸೊ ಇದು ಸುಳ್ಳು ಸುದ್ದಿ ಆಗಿರುತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಹೋಗಿ ಲೈಕ್ ಮಾಡಿ. Thank you.